ಸೂಚನೆ ಮುಖಾಂತರ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ, ಸರ್ಕಾರದ ಗಮನದಲ್ಲಿ ಇದೆ. ಖುದ್ದಾಗಿ ನಾನು ಶಿರ್ಸಿಗೆ ಹೋದಾಗಲೂ ಕೂಡ ಅವರು ಬಹಳ ಒತ್ತಾಯಪೂರ್ವಕವಾಗಿ ಈ ಮನವಿಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಮತ್ತೆ ಹಳೆ ಆಗ್ಲೇ ಹೇಳಿದಾಗೆ ಎಪ್ಪತ್ತೊಂಬತ್ತರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿತ್ತು, ತೊಂಬತ್ತೆಂಟರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಮತ್ತೊಂದು ಅವಕಾಶ ಕೊಟ್ಟಿತ್ತು. ಈಗ ಐವತ್ತು ವರ್ಷ ಆದ್ಮೇಲೆ ಮತ್ತೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲೂ ಕೂಡ ನಾವು ಈಗ ಅರ್ಜಿ ಹಾಕ್ಲಿಕ್ಕೆ ಕೊಟ್ರೆ ಇನ್ನೇನೆಲ್ಲ ಆಗ್ಬೋದು ಅನ್ನುವಂಥದ್ದು ಇದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಕೆಲವರು ಕಾನೂನಲ್ಲಿ ಅವಕಾಶ ಇಲ್ಲದೆ ಇದ್ರೂ ಕೂಡ ಜಮೀನು ಸಾಗುವಳಿಗೆ ಬಾಡಿಗೆಗೆ ಕೊಟ್ಟಿರುವಂತಹ ಪ್ರಕರಣಗಳು ಎಲ್ಲಾನು ಕೂಡ ಇದಾವೆ. ಸೊ ಅದ್ರ ಮೇಲೆ ಇದರಿಂದ ಏನ್ ದುಷ್ಪರಿಣಾಮ ಆಗ್ಬಹುದು, ನಾಳೆ ಯಾವ್ದ್ಯಾವ್ದೋ ಅಲ್ಲಿ ಏನೋ ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇದೆ, ಅದರಲ್ಲಿ ನಾವು ಕಲ್ಲು ಹಾಕಿ ಅವರೆಲ್ಲ ಎದ್ದು ಮೇಲೆ ಬಂದು ನಾಳೆ ಅರ್ಜಿಯನ್ನ ಹಾಕಿದ್ರೆ ಇನ್ನೇನೆಲ್ಲ ಆಗ್ಬಹುದು ಅನ್ನುವಂಥ ವಿಚಾರಗಳು ಕೂಡ ನಮ್ಮ ಹಂತದಲ್ಲಿ ಚರ್ಚೆಯಲ್ಲಿ ಇದೆ ಸಭಾಧ್ಯಕ್ಷರೇ.
Okay
ಈಗ ನಾವು ಹೆಚ್ಚಿನ ಆದ್ಯತೆ ಕೊಟ್ಟಿರೋದು ಸಭಾಧ್ಯಕ್ಷರೇ, ಹಿಂದಿನಿಂದ ನಮ್ಮಲ್ಲಿ ಏನೆಲ್ಲ ಹಿಂದಿನವರು ಬಾಕಿ ಬಿಟ್ಟು ಹೋಗಿದ್ದಾರೆ, ಅದು ಮಂಜೂರಿ ಪ್ರಕರಣಗಳಿರ್ಬೋದು, ಮಂಜೂರಾದವ್ರಿಗೆ ಹತ್ತದ್ನೈದು ಲಕ್ಷ ಜನಕ್ಕೆ ಇವತ್ತವರೆಗೂ ದಾಖಲೆ ಮಾಡಿಕೊಟ್ಟಿಲ್ಲ ಸಭಾಧ್ಯಕ್ಷರೇ. ಹತ್ತು ಹದಿನೈದು ಲಕ್ಷ ಕುಟುಂಬಗಳದ್ದು ಅವ್ರಿಗೆ ಸರ್ವೆ ಆಗಿಲ್ಲ, ಪೋಡಿ ಆಗಿಲ್ಲ, ಅವ್ರ ಹೆಸರಿಗೆ ಸಂಪೂರ್ಣ ದಾಖಲೆ ಆಗಿಲ್ಲ. ಸೊ ನಾವು ಈಗ ಪ್ರಯಾರಿಟಿ, ಈಗ ಹೊಸದಾಗಿ ಅರ್ಜಿ ಹಾಕೋದು ಕೊಡ್ಲಿಕ್ಕೆ ನಮ್ಗೆಲ್ಲ ಹೇಳಲಿಕ್ಕೆ ಬಹಳ ಖುಷಿ ಆಗ್ಬಹುದು, ನಮ್ಗೆ ಪ್ರಚಾರನೂ ಸಿಗ್ಬಹುದು. ಆದ್ರೆ ಪ್ರತಿಯೊಬ್ಬರು ಬಂದವರೆಲ್ಲ ಅರ್ಜಿ ಹಾಕೋದೇ ಆದ್ರೆ ವಿಲೆ ಮಾಡೋದು ಯಾರು? ಈ ಹಳೆ ಏನೆಲ್ಲ ಬಾಕಿ ಇದೆ ಬಾಕಿಗಳನ್ನ ಹುಡುಕಿ ನಮ್ಮ ಮೈ ಮೇಲೆ ಹಾಕೊಂಡು ಅದನ್ನ ವಿಲೆ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷರೇ. ಒಂದು ಹಂತಕ್ಕೆ ಹಳೆ ಬಾಕಿಗಳನ್ನೆಲ್ಲ ವಿಲೆ ಮಾಡಿದ ಮೇಲೆ ಏನಾದ್ರೂ ನಾವು ಮುಂದಿನದ್ದು ವಿಚಾರ ಮಾಡ್ಬೋದು.
okay
ನಾನು ಅವ್ರಿಗೆ ಇದನ್ನ ನಾವು ಮಾಡೋದಿಲ್ಲ ಅಂತ ನಾನು ಸದ್ಯ ಕೇಳ್ತಾ ಇಲ್ಲ, ಆದ್ರೆ ಸದ್ಯದಲ್ಲಿ ಮಾಡುವಂತ ಪರಿಸ್ಥಿತಿಯಲ್ಲೂ ನಾವಿಲ್ಲ ಸಭಾಧ್ಯಕ್ಷರೇ. ನಾನು ಮಾನ್ಯ ಶಾಸಕರು ನಾಲ್ಕಾರು ಬಾರಿ ನನ್ಗೆ ಬಹಳ ಒತ್ತಾಯ ಮಾಡಿದ ಮೇಲೆ ಶಾಸಕರ ಗೌ ಬೇರೆ ಯಾವ ತಾಲೂಕಲ್ಲೂ ಇದು ಬೇಡಿಕೆ ಇಲ್ಲ, ಇದು ಇವ್ರ ಕ್ಷೇತ್ರದಲ್ಲಿ ಮಾತ್ರ ಬೇಡಿಕೆ ಇದೆ.
okay
ಆ ಶಾಸಕರ ಗೌರವಕ್ಕಾಗಿ ನಾನು ಎರಡು ಮೂರು ಬಾರಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಆದ್ರೆ ಇದರಲ್ಲೂ ಕೂಡ ಈಗ ನಾವು ಅರ್ಜಿಗೆ ಅವಕಾಶ ಕೊಟ್ರೆ ಇನ್ನೇನೆಲ್ಲ ಹುಟ್ಟಿ ಬರ್ತದೆ ಅನ್ನುವಂತ ಒಂದು ಆತಂಕನೂ ನಮ್ಗೆ ಇದೆ. ಸೊ ಇದೆಲ್ಲ ನಮ್ ಗಮನದಲ್ಲಿದೆ. ಸದ್ಯಕ್ಕೆ ನಾವು ಇದರ ಕಡೆಗೆ ಗಮನ ಕೊಡುವಂತಹದ್ದು ಸಾಧ್ಯ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಈಗ ಸದ್ಯಕ್ಕೆ ಇರುವುದನ್ನೆಲ್ಲ ಬಾಕಿಯನ್ನ ವಿಲೆ ಮಾಡೋದ್ರ ಕಡೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದೇವೆ ಅನ್ನೋದನ್ನ ತಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ.
okay Harish Harish Poonja.
P W D minister.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಟುನೂರ ಎಪ್ಪತ್ತೊಂಬತ್ತನ್ನು ಲೋಕೋಪಯೋಗಿ ಸಚಿವರಲ್ಲಿ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷ, ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಬೆಳ್ತಂಗಡಿ ತಾಲೂಕಿನಲ್ಲಿರ್ತಕ್ಕಂಥ ನಾಲ್ಕೂರು ಗರ್ಡಾಡಿ ಸಂಪರ್ಕ ರಸ್ತೆ ಟೆಂಡರ್ ಆದೇಶ ಆಗಿತ್ತು, ಟೆಂಡರ್ ಆಗಿತ್ತು, ಅದನ್ನು ಅಭಿವೃದ್ಧಿಪಡಿಸಲು ಏನು ಕ್ರಮ ಕೈಗೊಂಡಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ. ಈಗಾಗಲೇ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಆ ಉತ್ತರದಲ್ಲಿ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಅನುಮತಿಯನ್ನು ನೀಡಲಾಗಿದೆ ಅಂತ ಹೇಳುವಂತ ಉತ್ತರವನ್ನು ಕೊಟ್ಟಿದ್ದಾರೆ. ತಾಲೂಕಿನ ಜನತೆಯ ಪರವಾಗಿ ನಾನು ಸನ್ಮಾನ್ಯ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇನ್ನಷ್ಟು ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಪಿ ಡಬ್ಲ್ಯೂ ಡಿ ಇಲಾಖೆ ಮೂಲಕ ಇನ್ನಷ್ಟು ಅನುದಾನಗಳನ್ನು ಕೊಡಬೇಕೆನ್ನುವಂಥ ವಿನಂತಿಯನ್ನು ಸಹ ಮಾಡ್ತಾ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Okay. Ganesh G N. ಪಶುಸಂಗೋಪನೆ.
ಮಾನ್ಯ ಸಭಾಧ್ಯಕ್ಷರೇ, ಐದ್ನೂ ಐದುನೂರ ಮೂವತ್ತಾರನೇ ಪ್ರಶ್ನೆ ಸಂಖ್ಯೆ ಮಾನ್ಯ ಪಶು ಸಂಗೋ ಸಂಗೋಪನಾ ಮತ್ತು ರೇಷ್ಮೆ ಸಚಿವರನ್ನು ಈ ವಿಷಯ ಕೇಳಲು ಬಯಸುತ್ತೇನೆ ಸರ್.
ಉತ್ತರ ಒದಗಿಸಿದ್ದೇನೆ ಅಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷೆ, ಉತ್ತರ ಕೊಟ್ಟಿದ್ದಾರೆ. ಇವತ್ತು ನಮಗೆ ಟೋಟಲ್ ಕುರುಗೋಡು ಮತ್ತು ಕಂಪ್ಲಿ ಎರಡು ತಾಲೂಕಿನಲ್ಲಿ ಎರಡು ಸಾವಿರ ಎರಡು ಲಕ್ಷ ಜಾನುವಾರುಗಳಿದ್ದಾವೆ. ಇವತ್ತು ಉತ್ತರದಲ್ಲಿ ಇಪ್ಪತ್ತಿರೋದು ಒಂಬತ್ತು ಜನ ಏನು ವೈದ್ಯಾಧಿಕಾರಿಗಳಿದ್ದಾರ, ಇನ್ನೊಂದು ಕಡೆ ಎಂಟು ಜನ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಆದರೆ ಎರಡು ಲಕ್ಷ ಜಾನುವಾರುಗಳಿಗೆ ಕೇವಲ ನಾಲ್ಕು ಜನ ಮಾತ್ರ ಇರೋದು. ಅವ್ರು ಹಾಕಿದ್ದಾರೆ, ಆದರೆ ಅವ್ರು ಬಂದು ರಿಪೋರ್ಟ್ ಮಾಡ್ಕೊಂಡಿಲ್ಲ. ಹಂಗಾಗಿ ಎರಡು ಲಕ್ಷ ಜಾನುವಾರುಗಳಿಗೆ ನಾಲ್ಕು ಜನ ಯಾವ ರೀತಿ ಸಾಕಾಗ್ತೈತಿ? ಇವತ್ತು ನಾವು ನಮಗೇನು ಆರಾಮಿಲ್ಲ ಅಂದ್ರೆ ಡಾಕ್ಟ್ರಲ್ಲಿ ಹೇಳಿದ್ರು ಕೂಡ ನಮಗೆ ಟ್ರೀಟ್ಮೆಂಟ್ ಕೊಡೋದು ಬಹಳಷ್ಟು ಕಷ್ಟ. ಶರಣಗೌಡ ಹೇಳ್ದಂಗ ಆ ಬಾಯಿಲ್ಲದ ಪ್ರಾಣಿ ಎಂಬ ಬಾಯಿಲ್ಲದಂತ ಪ್ರಾಣಿ ಇವತ್ತು ನಾಲ್ಕು ಜನ ಎರಡು ಲಕ್ಷ ಆ ಜಾನುವಾರುಗಳನ್ನ ಯಾವ ರೀತಿ ಇದು ಮಾಡ್ತಾರ? ದಯವಿಟ್ಟು ಇದ್ರ ಬಗ್ಗೆ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಹೆಚ್ಚಿನ ಗಮನ ಕೊಟ್ಟು ಇವತ್ತೇನು ವೈದ್ಯಾಧಿಕಾರಿಗಳೆಲ್ಲ ಅವ್ರು ಕೊಡೋಂಥ ಕೆಲಸ ಮಾಡ್ಬೇಕಂತ ನಾನು ಕೇಳಕ್ಕೆ ಸರ್.
ಓಕೆ.
ಅಧ್ಯಕ್ಷರ, ವೈದ್ಯರ ಕೊರತೆ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಎಲ್ಲಿದ್ದೀರಿ?
ಈಗ ಅದಕ್ಕೇನು ಮಾಡಿದ್ವಿ, ಕಲ್ಯಾಣ ಕರ್ನಾಟಕದಲ್ಲಿ ಅವ್ರಿಗೆ ನಾವು ವೈದ್ಯರು ತಗೊಳಕ್ಕೆ ಹೇಳಿದ್ವಿ. ಮೂವತ್ತು ಅದರಲ್ಲಿ ಈಗಾಗಲೇ ಸುಮಾರು ನೇಮಕ ಮಾಡಿದ್ದೀವಿ. ಈಗ ಮೂವತ್ತೆರಡು ಜನ ಕಲ್ಯಾಣ ಕರ್ನಾಟಕ ತೊಗೊಂಡು ಮಾಡ್ಕ ಮಾಡಕ್ಕೆ ಹೇಳಿದ್ದೀವಿ. ಅದ್ರಲ್ಲಿ ಮೂವತ್ತು ಇಪ್ಪತ್ತೇಳು ಜನ ಈಗ ಅಲ್ಲಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ನಾವು ಹಾಕ್ದಂಥವ್ರು, ನಮ್ಮ ಇಲ್ಲಿಂದ ಹಾಕ್ದವ್ರು ರಿಪೋರ್ಟ್ ಮಾಡ್ಕೊಂಡಿಲ್ಲ. ಕೆಲವರು ಭಾಳ ಜನ ಹೋಗಿಲ್ಲ ಅಧ್ಯಕ್ಷರೇ. ಏನೋ ಮತ್ತು ಈಗ ಮತ್ತೆ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಮನವಿ ಮಾಡ್ತೀನಿ, ಹೆಚ್ಚಿಗೆ ಡಾಕ್ಟರ್ ನೇಮಕ ಮಾಡೋಕ್ಕೆ ಮನವಿ ಮಾಡ್ತೀನಿ. ನೀವು ಸ್ವಲ್ಪ ಅಲ್ಲಿ ಒತ್ತಾಯ ಮಾಡಿ.
ಡಾಕ್ಟರ್ ಇಲ್ಲದಕ್ಕ ಇವತ್ತೇನು ನಮ್ಮ ಅನೇಕ ಜನ ಕುರಿಗಾಯಿಗಳಿದ್ದಾರೆ. ಅವ್ರಿಗೇನಾಗ್ತಿತ್ತಂದ್ರೆ ಕಳೆದ ಮೂರು ವರ್ಷ ನಾಲ್ಕು ವರ್ಷಗಳ ಹಿಂದೆ ಲಾಸ್ಟ್ ಗೌರ್ಮೆಂಟ್ನಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳಾದಾಗ ಅನೇಕ ಕುರಿಗಳಿಗೆ ಈ ಪೌಡರ್ಗಳು ಕೊಡ್ತಿದ್ರು, ಅಂದ್ರೆ ಈ ಮೆಕ್ಕೆಜೋಳದ್ದು ಫುಡ್ ಕೊಡ್ತಿದ್ರು, ಅದು ಬರ್ತಾ ಇಲ್ಲ. ಅದಾದ್ಮೇಲೆ ಇವತ್ತೇನು ಕುರಿ ತೀರ್ಕೊಂಡ್ಮೇಲೆ ನಮ್ಮ ಹತ್ರ ಇಬ್ಬರೇ ಡಾಕ್ಟರ್ ಇರೋದು. ಎಲ್ಲೇ ತೀರ್ಕೊಂಡಿರ್ತೈತೆ ಅವರು ತಾಲೂಕು ಹೆಡ್ ಕ್ವಾರ್ಟರ್ ಇಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ಬಾ ಅಂತಾರ. ಆ ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ಒಯ್ಯಾಕ ರೈತರ ಕುರಿಗಾಯಿಗಳ ಹತ್ರ ಏನು ಯಾವ್ದು ವೆಹಿಕಲ್ಸ್ ಇರಲ್ಲ, ಏನಿರಲ್ಲ. ಹಂಗಾಗಿ ಬಹಳಷ್ಟು ಸಂಕಷ್ಟದಲ್ಲಿ ಅವ್ರು ಕೂಡ ಇರ್ತಾರ. ಅದಾದ್ಮೇಲೆ ಔಷಧಿಗಳಿದಂತೂ ಬಹಳಷ್ಟು ಕೊರತೆ ಇದೆ.
ಅಧ್ಯಕ್ಷರೇ, ಈ ಕುರಿಗಾಯಿಗಳು ಏನೋ ಅಲ್ಲಿ ಏನಾದ್ರು ಕುರಿಗಳು ತೀರೋದಾಗ ಅವ್ರು ಯಾವ ಆ ಏರಿಯಾದಲ್ಲಿ ಯಾವ ಡಾಕ್ಟರ್ ಇರ್ತಾರೆ ಅಲ್ಲೇ ಹೋಗಿ ಆಪರೇಷನ್ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ನಾವು ಒತ್ತಾಯ ಹೇಳಿದ್ದೀವಿ.
ಅಣ್ಣ
ಈಗ ಅದನ್ನ ಯಾರು ಅಲ್ಲೇ ಒಂದು ನಿಮಿಷ, ಅವರೇನು ಕುರಿಗಳನ್ನ ಅಲ್ಲಿ ಇರೋ ಡಾಕ್ಟರ್ ಇರೋ ತೊಗೊಂಡೋ ಅಗತ್ಯ ಇಲ್ಲ.
ಅಧ್ಯಕ್ಷ
ಕಡ್ಡಾಯವಾಗಿ ಅವ್ರು ಹೋಗಿ ಅಲ್ಲೇ ಮಾಡ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತೇಳಿ ಎಲ್ಲ ಆರ್ಡರ್ ಹೌದು ಮಾಡಿದ್ದೀವಿ.
ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ ಅವರು.
ಈಗ ನಾವು ಅದು ಮಾಡ್ತಾರೆ ಅದನ್ನು.
ಅಧ್ಯಕ್ಷ ಸಚಿವರಿಗೆ ತಪ್ಪು ಇದು ಕೊಡಕತ್ತಾರ. ಯಾವ ವೈದ್ಯಾಧಿಕಾರಿಗಳು ಕೂಡ ಅಲ್ಲಿ ಸ್ಪಾಟಿಗೆ ಬರಲ್ಲ. ಯಾಕಂದ್ರೆ ಕಾಡಲ್ಲಿ ಕುರಿಗಳು ಸತ್ತೋಗಿರ್ತಾವ. ಅವ್ರ ಹೆಡ್ ಕ್ವಾರ್ಟರ್ಗೆ ತಗೊಂಬರ್ಬೇಕಂದ್ರೆ ಒಂದ್ ದಿನ ಬೇಕು. ಆ ಒಂದ್ ದಿನಕ್ಕೆ ಅದು ಹೊಟ್ಟೆಲ್ಲ ಪೂರಾ ಬಾವು ಬಂದು ಅಲ್ಲೇ ಇದಾಗಿ ಆ ಕುರಿಗಾಯಿ ಕೂಡ ಅಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಗೆ ಬರಲ್ಲ. ಅದಾದ್ಮೇಲೆ ನಮ್ಗೆ ಇವತ್ತೇನು ನಮ್ಗೆ ಆಕ್ಸೆಸ್ ಅಂತಂದು ಔಷಧಿ ಇರ್ತಿತ್ತು, ಕೆಮ್ಮು ಇದೆಲ್ಲ ಇದಾದ ಕುರಿಗಳಿಗೆ ಕೊಡೋದು, ಆ ಔಷಧಿ ಕೂಡ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಅದಾದ್ಮೇಲೆ ಮತ್ತೆ ಪಿ ಪಿ ಆರ್ ಅಂತ ಲೂಸ್ ಮೋಷನ್ ಆದಾಗ ಇದಂತೂ ಬಹಳಷ್ಟು ತೊಂದರೆ. ನೂರು ಕುರಿಗೆ ಲೂಸ್ ಮೋಷನ್ ಆಗಿದಾಗ ಅದಕ್ಕೆ ಸಿಗೋದು ಔಷಧಿ ಕೇವಲ ಹತ್ತು ಕುರಿಗಳಿಗೆ ಮಾತ್ರ. ಆ ಔಷಧಿ ಏನ್ ಪಿ ಪಿ ಆರ್ ಮತ್ತೆ ಆಕ್ಸೆಸ್, ಆ ಔಷಧಿಗಳು ಸರಿಯಾಗಿ ಸಪ್ಲೈ ಇಲ್ಲ.
ಓಕೆ,
ನನಗಂತಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಪ್ಲೈ ಇಲ್ಲ. ಹಂಗಾಗಿ ಇದನ್ನ ಹೆಚ್ಚು ಸಪ್ಲೈ ಮಾಡ್ಲಿಕ್ಕೆ ಮಾಡಿ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಆಯ್ತು ಗಣೇಶ್. ಓಕೆ,
ಅದಾದ್ಮೇಲೆ ಅಲ್ಲ ಒಂದೇ ನಿಮಿಷ,
ಅಧ್ಯಕ್ಷರೇ,
ಹೇಳಿ.
ರಾಮ್ ಸಾಗರಕ್ಕ ಈಗಾಗಲೇ ಒಂದು ಪಶು ಆಸ್ಪತ್ರೆ ಏನ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅಲ್ಲಿ ಏನ್ ಇದು ಯಾರು ವೈದ್ಯರೇ ಇಲ್ಲ. ಹಂಗಾಗಿ ಅಭಿನಂದನೆ ತಿಳಿಸ್ತೀವಿ ಮಾನ್ಯ ಸಚಿವರಿಗೆ. ರಾಮ್ ಸಾಗರಕ್ಕೆ ಒಂದು ಪಶು ಆಸ್ಪತ್ರೆ ತಾವು ನೀಡಿದ್ರಿ, ಅದು ಕೂಡ ವೈದ್ಯರ ನೇಮಕ ಮಾಡಿ ಆದೇಶ ಮಾಡ್ರಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಓಕೆ
ಹಾ ಕುರಿಗಳು ಸತ್ತಾಗ ಕಡ್ಡಾಯವಾಗಿ ಅವ್ರು ಅಲ್ಲೇ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಸೂಚನೆ ಕೊಟ್ಟಿದ್ದೀವಿ ಅವ್ರಿಗೆಲ್ಲ.
ಓಕೆ,
ಅಕಸ್ಮಾತ್ ಯಾರಾದರೂ ಬಂದು ಅವ್ರು ಮಾಡದೇ ಇದ್ರೆ ಡಾಕ್ಟ್ರುಗಳು ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆಕ್ಷನ್ ತಗೋತೀವಿ ನಾವು.
ಗಮನ. ಓಕೆ, ನೆಕ್ಸ್ಟ್.
ಏನೋ ಮತ್ತೆ ಔಷಧೋಪಚಾರಗಳಿಗೆ ಮಾತಾಡಿದ್ದಾರೆ, ಎಲ್ಲೆಲ್ಲಿ ಕೊರತೆ ಅದನ್ನೆಲ್ಲ ನಾವು ತಿಳಿಸಿದ್ರೆ ಅಲ್ಲಿಗೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಯಾವ ಯಾವ ಔಷಧ ಕೊರತೆ ಇದೆ ಅಂತ ಹೇಳಿ ಪಟ್ಟಿ ತೆಕೊಂಡು ಕೊಡಿ, ಮತ್ತೆ ಮುಟ್ಟಿಸ್ತಾರೆ ಅಲ್ಲಿಗೆ. Okay, next. Sharada Nayak.
ಮಾನ್ಯ ಅಧ್ಯಕ್ಷರೇ, ಐನೂರ ತೊಂಬತ್ಮೂರು ಚುಕ್ಕೆ ಗುರುತಿನ ಪ್ರಶ್ನೆ ಕನ್ ಸನ್ಮಾನ್ಯ ಕನ್ ಕಂದಾಯ ಸಚಿವರಲ್ಲಿ ಕೇಳಕ್ ಬಯಸ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ, ಆದರೆ ಅದರಲ್ಲಿ ಕೆಲವೊಂದನ್ನೆಲ್ಲ ಸ್ಪಷ್ಟವಾಗಿ ಸಿಕ್ಕಿಲ್ಲ ನನಗೆ. ಹಾಗಾಗಿ ಇದನ್ನೊಂದು ತುಂಬಾ ಅವಶ್ಯಕವಾಗಿರ್ತಕ್ಕಂತಹ ಒಂದು ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ.
ಪ್ರಶ್ನೆ
ಒಟ್ಟು ಇನ್ನೂರ ಎಂಬತ್ಮೂರು ಎಕರೆ ಅಲ್ಲಿ ಲ್ಯಾಂಡ್ ಇರ್ತಕ್ಕಂಥದ್ದು, ಅದು ಕೂಡ್ಲಿ ಸಂಸ್ಥಾನ ಮಠಕ್ಕೆ ಸೇರ್ತಕ್ಕಂಥದ್ದು ಲ್ಯಾಂಡ್ ಆಗಿರುತ್ತೆ. ಅಲ್ಲಿ ಸುಮಾರು ಸಾವಿರದ ಒಂಬೈನೂರ ಐವತ್ತರಿಂದ ಎಸ್ ಸಿ ಎಸ್ ಟಿಗಳು ಮತ್ತು ಬೇರೆ ಬೇರೆ ಕಮ್ಯುನಿಟಿಯವರು ಅಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಧ್ಯಕ್ಷರೇ. ಇದ್ರ ಮಧ್ಯೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಒಂದು ಸಂಘದ ಹೆಸರಿಗೆ ನೂರ ಹತ್ತೊಂಬತ್ತು ಎಕರೆ ಲ್ಯಾಂಡ್ ಅನ್ನ ಕೊಟ್ಬಿಡ್ತಾರೆ.
ಅಶ್ವಥ್ ಅಶ್ವಥ್ ಅವರು ಕೂತ್ಕೊಳ್ಳಿ.
ಸಂಘದ ಹೆಸರಿಗೆ ನೂರ ಹತ್ತೊಂಬತ್ತು ಎಕರೆ ಒಂದು ಸಂಘದ ಹೆಸರಿಗೆ ಆ ಕೊಟ್ಬಿಡ್ತಾರೆ, ಯಾರು ಡಿಪಾರ್ಟ್ಮೆಂಟ್ ಇಂದ, ಕಂದ ನಮ್ಮ ತಹಶೀಲ್ದಾರ್ ಆಫೀಸಿಂದ. ಮತ್ತೆ ಅಲ್ಲಿ ಯಾವುದೇ ಕೃಷಿ ಚಟುವಟಿಕೆ ಅವ್ರು ಯಾವ ಉದ್ದೇಶಕ್ಕೆ ತೆಗೆದುಕೊಂಡಿದ್ರು ಅವತ್ತಿಂದನೂ ಅದನ್ನ ಮಾಡ್ತಾ ಇರ್ಲಿಲ್ಲ, ಅದನ್ನ ಚಾಲೆಂಜ್ ಮಾಡಿದ್ರು. ನಂತರ ಅಲ್ಲಿ ಲೋಕಲ್ ಇರತಕ್ಕಂಥ ಜನ ಕೋರ್ಟಲ್ಲಿ ನಡೀತಾನೆ ಇದೆ ಅಧ್ಯಕ್ಷರೇ ಇದುವರೆಗೂ ಸಹ. ಇದ್ರ ಮಧ್ಯ ಅಧ್ಯಕ್ಷರೇ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಪ್ರಾರಂಭ ಆಗಿದೆ. ಒಂದೇ ಕುಟುಂಬದ ವ್ಯಕ್ತಿಗಳಿಗೆ ಈ ಸಂಘನೂ ಇದೆ, ಆ ಸಂಘದ ಕುಟುಂಬದ ವ್ಯಕ್ತಿಗಳ ಹೆಸರಲ್ಲಿ ಇನಾಮ್ ಲ್ಯಾಂಡಿಗೂ ಸಹ ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ ಲ್ಯಾಂಡು. ಈ ರೀತಿ ಹೇಗಾಗುತ್ತೆ ಅಧ್ಯಕ್ಷರೇ? ಬಟ್ ಅಲ್ಲಿ ಇರ್ತಕ್ಕಂತಹ ಜನಗಳು ಅರ್ಜಿ ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀ ಕೊಟ್ರೆ ಇದು ವೇಸ್ಟ್ ಲ್ಯಾಂಡು, ಇದು ಖರಾಬ್ ಲ್ಯಾಂಡು ಅಂತೇಳಿ ಆ ಜನಗಳಿಗೆ ಹಿಂಬರ ಕೊಟ್ಟು ಕಳಿಸ್ತಾರೆ.
ಏನಾಗ ಹೇಳಿ ಈಗ.
ಆದ್ರೆ ಇದೇ ಲ್ಯಾಂಡು ಅವ್ರುಗಳಿಗೆ ಹೇಗೆ ಖಾತೆ ಮಾಡಕ್ ಸಾಧ್ಯ ಆಗತ್ತೆ?
ಓಕೆ,
ಇದು ಖಾತೆ ಆಗಿದ್ದಲ್ದೆ ಅಧ್ಯಕ್ಷರೇ, ಮತ್ತೆ ಪುನಃ ಅವರು ಗುರುಟೀಕ್ ಅನ್ನೋ ಒಂದು ಇದಕ್ಕೆ ಫ್ರಾಡ್ ಇದಕ್ಕೆ ಒಂದು ಎಂಬತ್ತು ಎಕರೆ ಲ್ಯಾಂಡ್ ಅನ್ನು ಅವ್ರು ಮಾರಾಟ ಮಾಡ್ತಾರೆ. ಮತ್ತೆ ಇನ್ನೊಂದು ಎಂಬತ್ತು ಎಕರೆ ಮೈಸೂರು ಮರ್ಕೆಂಟೈಲ್ ಅನ್ನೋ ಸಂಸ್ಥೆಗೆ ಮಾರಾಟ ಮಾಡ್ತಾರೆ. ಇದೆಲ್ಲ ಹೇಗಾಗುತ್ತೆ? ಬಡ ಜನತೆ ಅಲ್ಲಿ ಇರ್ತಕ್ಕಂಥವ್ರೇ ಬೇರೆ, ಉಳುಮೆ ಮಾಡ್ತಕ್ಕಂಥ ಜನನೇ ಬೇರೆ ಅಲ್ಲಿ, ಬಟ್ ಪೇಪರ್ಸ್ ಮಾತ್ರ ಮೂವ್ಮೆಂಟ್ ಆಗ್ತಾನೆ ಇದಾವೆ. ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ತೆಗೆದುಕೊಳ್ಬೇಕು ಅಧ್ಯಕ್ಷರೇ, ದಯವಿಟ್ಟು. ಅದಕ್ಕೆ ನಾನು ಮಾನ್ಯ ಸಚಿವರ ಹತ್ರ ಕೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ವಿಚಾರದಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳುವಂತಹದ್ದು ಬಹುತೇಕ ಸರಿ ಇದೆ. ಆಮೇಲೆ ಅವರು ಎತ್ತಿರುವ ಇನ್ನೂ ಕೆಲವು ಹಿಂದಿನ ಪ್ರಶ್ನೆಗಳು ಕೂಡ ಸರಿ ಇದೆ. ಹಿಂದೆ ಹೇಗೆ ಮಂಜೂರು ಮಾಡಿದ್ರು, ಮಾಡ್ಲಿಕ್ಕೆ ಬರುತ್ತಾ? ಬರೋದಿಲ್ಲ.
ಇದೊಂದು
ನನ್ನ ಪ್ರಕಾರ ನೀವು ಕೇಳಿದ್ರೆ, ನನ್ನನ್ನ ಬಹಳ ಒತ್ತಾಯ ಮಾಡಿದ್ರೆ ಹೇಳ್ತೇನೆ, ಹಿಂದೆ ಏನೆಲ್ಲ ತಪ್ಪು ಮಾಡಬಾರ್ದು ಮಾಡಿದ್ದಾರೆ. ಮೇಲ್ನೋಟ ಕೇಳ್ತಾ ಇದ್ದೀನಿ, ನಾನು ಇನ್ನೂ ತನಿಖೆ ಮಾಡಿಲ್ಲ. ಹಿಂದೆ ಅವರು ಟ್ರಿಬ್ಯುನಲ್ ಅಲ್ಲಿ ಬರ್ದಿರೋ ಆದೇಶ ಪೂರ್ತಿ ಓದ್ದೆ. ಎರಡು ಆದೇಶ ನಿಮ್ಮ ಹತ್ರ ಇಲ್ಲ, ಇದು ನನ್ನ ಹತ್ರ ಇದೆ. ಟ್ರಿಬ್ಯುನಲ್ದು ಎರಡು ಆರ್ಡರ್ ಓದ್ದೆ. ಟ್ರಿಬ್ಯು ಸ್ಪೆಷಲ್ ಡಿ ಸಿ ರಿಜೆಕ್ಟ್ ಮಾಡಿದ್ದಾರೆ ಮೊದಲ್ಗೆ, ಆಮೇಲೆ ಹೋಗಿ ವಾಪಸ್ ಟ್ರಿಬ್ಯುನಲ್ಗೆ ರಿಮ್ಯಾಂಡ್ ಮಾಡಿ ಟ್ರಿಬ್ಯುನಲ್ ಅಲ್ಲಿ ಆ, ಅಳಿಯ ಅಲ್ಲ ಮಗಳ ಗಂಡ ಅಂತ ಬರೆದು ಬಿಟ್ಟು ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ಇದು ಯಾರಾದ್ರೂ ಲೀಗಲ್ ಒಪಿನಿಯನ್ ತಗೋಬೇಕಾಗತ್ತೆ ಇದು ಸರಿನಾ ಅಂತ. ಬಟ್ ನಾನು ಓದಿದಾಗ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತಾ ಇದ್ದೇನೆ, not that of the government. ಇದು ಮಾ ಬರ್ದಿರೋದು ನೋಡಿದ್ರೆ ಅವರು ಏನೇನೋ ಎಲ್ಲ ಮಾಡ್ಲಿಕ್ಕೆ ಬರ್ದಿದ್ದಾರೆ ಅಂತ ನನ್ಗೆ ಕಾಣ್ತಾ ಇದೆ. ಹಾಗೂ ಕೂಡ ಈ ಹಾಗಾಗಿ ಮೊದಲು ಮಾಡಿದ್ದು ತಪ್ಪು, ಎರಡನೇ ಬಾರಿ ತಪ್ಪು ಮಾಡಿ ಅಂತ ಕೇಳಿದ್ರೆ ಅದಕ್ಕೆ ನಾನು ಒಪ್ಲಿಕ್ಕೆ, ಯಾಕಂದ್ರೆ ಫಾರ್ಮ್ ಫಿಫ್ಟಿ ಸೆವೆನ್ ಅಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಜಂಗಲ್ ಇದೆ, ಬಿ ಖರಾಬ್ ಇದೆ, ಜಂಗಲ್ ಜಮೀನು ಬಿ ಖರಾಬ್ ಜಮೀನು ಕೊಡ್ಲಿಕ್ಕೆ ಬರೋದಿಲ್ಲ, ತಮಗೂ ಗೊತ್ತಿದೆ, ಅದು ಫಾರೆಸ್ಟ್ ಅವರು ಅಬ್ಜೆಕ್ಷನ್ ಮಾಡ್ತಾರೆ. ಮೂರನೇದು ಶೃಂಗೇರಿ ಮಠಕ್ಕೆ ಕೊಟ್ಟಿದ್ದು ಅವರು ಅದನ್ನ ಏನೋ ಅದರಲ್ಲಿ ಆ ಗೋಮಾಳ ಪರ್ಪ ರೀತಿಯಲ್ಲಿ ಉಪಯೋಗಿಸಿ ದನಗಳು ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ ಮಹಾರಾಜರು, ಮೈಸೂರು ಮಹಾರಾಜರು. ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಅವಸರ ಮಾಡಬೇಡಿ. ಗೋಮಾಳ ದನ ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ, ಅದನ್ನ ತಗೊಂಡೋಗಿ ಇವರು ಸಾಗುಗೆ ಕೊಡುವಂತಹದ್ದು ಕೂಡ. ಇವೆಲ್ಲ ಪ್ರಶ್ನೆಗಳು ಇದು ಕೇಳ್ತಾ ಹೋದ್ರೆ ಏನೇನೋ ಕಾಣ್ತಾ ಇದೆ ನನ್ಗಂತೂ ಮೇಲ್ನೋಟಕ್ಕೆ. ಹಾಗಾಗಿ ತಪ್ಪುಗಳು. ಆಮೇಲೆ ಕೆಲವರು ಮೂಲ ಸಾಗುವಳಿದಾರರು ಒಂದು ಸಂಘಕ್ಕೆ ಅವರು ಬರ್ಕೊಡ್ತಾರೆ, ಬರ್ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಬೇಕಾದ್ರೆ ನೀನ್ ಅರ್ಜಿ ಹಾಕೋ, ಕೂತ್ಕೊಳ್ಳಿ, ಇಲ್ಲ ಒಂದ್ ನಿಮಿಷ ಆಮೇಲೆ ಹೇಳಿ ಅಕ್ಕ, ಸ್ವಲ್ಪ ತಾಳ್ಮೆ ಇರ್ಲಿ, ನೀವು ಮಾತಾಡಿ.
ಅಲ್ಲ ಅಧ್ಯಕ್ಷ, ಅವ್ರು ಅವ್ರು ಆಕ್ಚುಲಿ ಸಾಗುವಳಿ ಮಾಡ್ತಾನೆ ಇಲ್ಲ, ಅಲ್ಲಿ ಸಾಗುವಳಿ ಮಾಡ್ತಿರೋರೇ ಬೇರೆ. ಇಲ್ಲಿ ಬರೀ ಪೇಪರ್ ಟ್ರಾನ್ಸ್ಫರ್ ಆಗಿದೆ ಹೊರತು ಬೇರೆ ಏನೂ ಆಗಿಲ್ಲ.
ಅಧ್ಯಕ್ಷರ, ತಾವು ದಯವಿಟ್ಟು ನಿಮ್ ಬಗ್ಗೆ ಗೌರವ ಇದೆ, ಕೂತ್ಕೊಳ್ಳಿ ಒಂದ್ ನಿಮಿಷ.
ನೀವು ಮತ್ತೆ ಪ್ರಶ್ನೆ ಕೇಳಿ.
ಸಾಗುವಳಿದಾರರು ನನ್ಗೆ ಕೊಡಿ ಅಂತ ಕೇಳ್ಬೋದು, ನಾನು ಅದನ್ನ ನನ್ನ ಹಕ್ಕುಗಳನ್ನ ಒಂದು ಸಂಘಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ರೆ ಇದು ಅದನ್ನ ಈ ಟ್ರಿಬ್ಯುನಲ್ ಅಲ್ಲಿ ಒಪ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಆಗಿದೆ. ಸೊ ಅವ್ರು ಹೇಳ್ದಾಗೆ ಮಾನ್ಯ ಸಭಾಧ್ಯಕ್ಷರೇ, ವಿಷಯ ನ್ಯಾಯಾಲಯದಲ್ಲಿದೆ, ಉಚ್ಚ ನ್ಯಾಯಾಲಯದಲ್ಲಿ. ಸೊ ನಾನು ಇಲ್ಲಿ ಕೆಲವು ಸತ್ಯಗಳನ್ನ ಹೇಳ್ಬೋದು, ಬಿಟ್ರೆ ನಾನು ಅಂತಿಮ ತೀರ್ಪನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಪ್ರಕರಣ ನ್ಯಾಯಾಲಯದಲ್ಲಿ ಇರೋದ್ರಿಂದ ನನ್ನ ಅನಿಸಿಕೆಗಳನ್ನಷ್ಟೇ ನಾನು ಇಲ್ಲಿ ಹೇಳಿದ್ದೇನೆ. ಮಾನ್ಯ ಶಾಸಕರು ಕೇಳಿದ ಹಾಗೆ ನ್ಯಾಯಾಲಯಕ್ಕೆ ಒಂದು ವರದಿ ಸಲ್ಲಿಸುವ ಉದ್ದೇಶವನ್ನೂ ಸಹ ನಾವು ಗಮನದಲ್ಲಿಟ್ಕೊಂಡು, ಮಾನ್ಯ ಶಾಸಕರು ಕೇಳಿದ್ದನ್ನು ಗಮನದಲ್ಲಿಟ್ಕೊಂಡು ನಾನು ಬೆಂಗಳೂರಿನ ಪ್ರಾದೇಶಿಕ ಆಯುಕ್ತರ ಮುಖಾಂತರ ಒಂದು ಸಂಪೂರ್ಣ ತನಿಖೆಯನ್ನ ಮಾಡಿಸ್ತೇನೆ. ಆ ತನಿಖಾ ವರದಿಯನ್ನ ಮಾನ್ಯ ಶಾಸಕರಿಗೂ ಕೊಡಿಸ್ಕೊಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಹೌದು, ಕೋರ್ಟಲ್ಲಿ ಇದೆ ಅದು, ಅವ್ರು ಹೇಳಿದ್ದು ಸರಿ ಇದೆ. ಕೋರ್ಟಲ್ಲಿ ನಮ್ಮನ್ನು ಸಹ ಪಾರ್ಟಿ ಮಾಡಿದ್ದಾರೆ, ಸರ್ಕಾರನೂ ಪಾರ್ಟಿ ಮಾಡಿರೋದ್ರಿಂದ ತಾವು ಉನ್ನತ ಒಂದು ತನಿಖೆಯನ್ನು ಮಾಡಿ ಕೂಡಲೇ ಇದು ವಿಚಾರದಲ್ಲಿ ಒಂದು ಅಂತಿಮ ಇದನ್ನು ಹಾಡ್ಬೇಕು. ಸುಮ್ ಸುಮ್ನೆ ಯಾರ್ಯಾರೋ ಬೇಕ್ ಬೇಕಾದವರಿಗೆ ಸೇಲ್ ಮಾಡೋಕೆ ಏನ್ ಹಕ್ಕಿದೆ? ಅದು ಸರ್ಕಾರಿ ಆಸ್ತಿ ಇದ್ದಾಗ ಬೇರೆಯವ್ರಿಗೆ ಏನ್ ಹಕ್ಕಿದೆ? ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಅದು ಸೂಕ್ತ ತನಿಖೆ ಆಗ್ಬೇಕು ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಅಧ್ಯಕ್ಷರೇ.
ಓಕೆ ಉಮನಾಥ್ ಕೋಟ್ಯಾನ್.
ಅಧ್ಯಕ್ಷರೇ, ನಾನು ಚುಕ್ಕೆ ಗುರುತಿನ ಆರುನೂರ ಏಳು ಪ್ರಶ್ನೆಯನ್ನ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಿಗೆ ಕೇಳ ಬಯಸ್ತೇನೆ.
ಅಧ್ಯಕ್ಷ ಅಧ್ಯಕ್ಷ ಉತ್ತರ ಒದಗಿಸಿದ್ದೆ.
ಓಕೆ.
ಇದರಿಂದ ಮೊದಲು ಇದೇ ವಿಷಯವಾಗಿ ಇಬ್ಬರು ಶಾಸಕರು ಇದೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ಗ್ರಾಮೀಣ ಭಾಗಗಳಲ್ಲಿ ರೈತರು ಕೃಷಿ ವ್ಯವಸಾಯದೊಂದಿಗೆ ಹೈನುಗಾರಿಕೆ, ಪಶುಸಂಗೋಪನೆ ಮೂಲಕ ಆರ್ಥಿಕ ಬಲವರ್ಧನೆಯನ್ನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.